ಚಿಕ್ಕಮಗಳೂರಿನ ಹಿಂದೂ ಕಾರ್ಯಕರ್ತ ಸುಭಾಷ್ ಶೆಟ್ಟಿ ಹತ್ಯೆ ಮಾಡಿರುವುದನ್ನು ಖಂಡಿಸಿ ಶನಿವಾರ ಬಿಜೆಪಿ ಕಾರ್ಯಕರ್ತರು ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಕಾರ್ಯಕರ್ತರ ಮೇಲೆ ಹತ್ಯೆಯಾಗಿರುವುದು ಖಂಡನೀಯ. ಚಿಕ್ಕಮಗಳೂರಿನ ಜನಬಿಡ ಪ್ರದೇಶದಲ್ಲಿ ಸುಭಾಷ್ ಶೆಟ್ಟಿ ಅವರ ಭೀಕರ ಹತ್ಯೆ ಮಾಡಿರುವುದು ಹಿಂದೂಗಳು ಆತಂಕ ಪಡುವಂತಾಗಿದೆ ಎಂದು ದೂರಿದ್ರು.
ಸುಹಾಸ್ ಹತ್ಯೆ ಏನಾಗಿದೆ ಅಲ್ಲ, ಇದು ಖಂಡನೀಯ. ಯಾಕೆ ಕಾಂಗ್ರೆಸ್ ಯಾವ ಯಾವಾಗ ಸತ್ತೆನಲ್ಲಿ ಬರ್ತೈತಿ, ಯಾವಾಗ ಇವು ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಯಾಕೆ ಹತ್ಯೆ ಆಗ್ತೈತೆ ಅಂತ ಪ್ರಶ್ನೆ ಇದೆ. ಇನ್ನೊಂದ್ ಏನಿದೆ ಅಂದ್ರ, ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎನ್ I A ತನಿಖೆಗೆ ಒತ್ತಾಯ ಮಾಡ್ತೀವಿ. ಹಾಗೂ ಸಿದ್ದರಾಮಯ್ಯಗೆ ಸ್ವಲ್ಪ ಮುಸ್ಲಿಂ ಅವರ ಬಗ್ಗೆ ಏನು ಓಲೈಕೆ ಮಾಡ್ತಾ ಇದಾರಲ್ಲ, ಅದನ್ನ ನಿಲ್ಲಿಸ್ಬೇಕಂತ ಕೋರ್ತೀನಿ. ಇಲ್ಲ ಅಂದ್ರ ಕರ್ನಾಟಕನಲ್ಲಿ ಹಿಂದೂ ಎಚ್ಚರಿಸ್ಕೊಂಡಂದ್ರ ನಿಮ್ಗೆ ಬಹಳ ಕೆಟ್ಟ ಪರಿಸ್ಥಿತಿ ಬರ್ತೈತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ದುರ್ದೈವದ ಪರಿಸ್ಥಿತಿ ಅಂದ್ರೆ ಯಾವಾಗ ಯಾವಾಗ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದೆ, ಆ ಸಂದರ್ಭದಲ್ಲಿ ಹಿಂದೂಗಳ ಮಾರಣ ಹೋಮವನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಅವಧಿ ಅವ್ರ ಹಿಂದಿನ ಅವಧಿಯಲ್ಲಿ ನೋಡಿದಾಗ ಮೂವತ್ತಕ್ಕಿಂತ ಹೆಚ್ಚು ಹಿಂದೂ ಕಾರ್ಯಕರ್ತರ ಮರ್ಡರ್ಗಳಾಗಿತ್ತು. ಈಗಲೂ ಕೂಡ ಹಲವಾರು ದಿನಗಳಿಂದ ನಾವು ನೋಡ್ತಾ ಇದ್ದೇವೆ, ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಹಿಂದೂ ಕಾರ್ಯಕರ್ತರ ಬರ್ಬರ ಹತ್ಯೆಗಳನ್ನ ಹಾಡು ಹಗಲೇ ರೋಡ್ಗಳಲ್ಲಿ ಮಾಡ್ತಾ ಇರತಕ್ಕಂಥ ನಾವೆಲ್ಲ ನೋಡಿದ್ದೇವೆ. ಕಳೆದ ಬಾರಿ ಮಾಧ್ಯಮದ ತಾವೆಲ್ಲ ತೋರಿಸಿದ್ರು ಕೂಡ. ನಾವು ಮಾನ್ಯ ಸಿದ್ದರಾಮಯ್ಯನವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನಿಮ್ಮ ಸರ್ಕಾರ ಸತ್ತೋಗಿದೆ ರಾಜ್ಯದಲ್ಲಿ, ದಯವಿಟ್ಟು ಈ ಸರ್ಕಾರದಿಂದ ಎಚ್ಚೆತ್ತುಕೊಂಡು ಬರ್ಲಿರುವ ದಿನಗಳಲ್ಲಿ ಈ ರೀತಿ ಯಾವುದೇ ಅಹಿಂಸಾತ್ಮಕ ಘಟನೆಗಳು ಆಗದೆ ಇರುವಂತೆ ನೋಡ್ಕೊಳ್ಬೇಕು, ಹಿಂಸಾತ್ಮಕ ಘಟನೆಗಳು ಆಗದೆ ಇರುವಂತೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಒಂದು ತಿಂಗಳ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಈ ಒಂದು ಕಾರ್ಯಕರ್ತನ ಬಗ್ಗೆ ಒಬ್ಬರು ರಿವೆಂಜ್ ತಗೋತಂತ ಹಾಕಿದಂತ ಸಂದರ್ಭದಲ್ಲೂ ಕೂಡ ಸರ್ಕಾರ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿ ಸಂಪೂರ್ಣವಾಗಿ ತನ್ನ ನಿರ್ಲಕ್ಷ್ಯವನ್ನು ವಹಿಸಿದೆ ಮತ್ತು ಸಂಪೂರ್ಣವಾಗಿ ತನ್ನ ಹೊಣೆಯನ್ನು ಹೊತ್ತುಕೊಂಡು ಈ ಕೂಡಲೇ ಈ ಗಂಡನನ್ನ ನಾವು ಈ ಘಟನೆಯನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತಿದ್ದೀವಿ. ಪ್ರತಿ ದಿವಸ ಇಂಥ ಘಟನೆಗಳನ್ನು ತೆಗೆದುಕೊಂಡು ರೋಡಿಗೆ ಬರೋದಕ್ಕೆ ನಮಗೂ ಕೂಡ ನಾಚಿಕೆ ಆಗ್ತದೆ, ಇಂಥ ಸರ್ಕಾರದಲ್ಲಿ ನಾವೆಲ್ಲ ಇದೇವೆ ಅಂತ ತಿಳ್ಕೊಂಡು. ಆದ್ರಿಂದ ಮಾನ್ಯ ಸಿದ್ದರಾಮಯ್ಯವರು ನಿಮ್ಗೆ ಏನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ನೀವು ರಾಜೀನಾಮೆಯನ್ನು ಸಲ್ಲಿಸಿ ಇದು ಹೊರಟು ಹೋಗೋದು ಒಳ್ಳೇದಂತ ಕೂಡ ಈ ಸಂದರ್ಭ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಮೇಡಮ್ ಅವ್ರು ಹೇಳಿದ್ರು, ಮೊನ್ನೆ ನಮ್ಮ ವಿರೋಧ ಪಕ್ಷ ನಾಯಕರು ಕೂಡ ಹೇಳಿದ್ರು, ಈ ತನಿಖೆಯನ್ನು ಎನ್ I A ತನಿಖೆ ಕೊಡಬೇಕು, ಇದೊಂದು ಪಾರ್ಷಿಯಲ್ ತನಿಖೆ ಆಗ್ಬೇಕಂತ ಈ ಸಂದರ್ಭ ವಿನಂತಿ ಮಾಡ್ತೇವೆ. ಈ ರೀತಿಯ ಹಿಂದೂಗಳ ಮಾರಣ ಹೋಮ ಈ ರಾಜ್ಯದಲ್ಲಿ ನಿಲ್ಬೇಕು, ಇಲ್ಲ ಜನ ಬೀದಿಗೆ ಬಂದು ನಿಮ್ಮ ಮೇಲೆ ಕಲ್ಲು ತೂರಾಟ ಆಗುವಂತದನ್ನ ತಪ್ಪಿಸ್ಕೊಳ್ಬೇಕಂತ ವಿನಂತಿಯನ್ನು ಮಾಡ್ತೇನೆ.
ಸರ್, ಹತ್ಯೆ ಕಾರಣ ಏನಾದ್ರು? ಹತ್ಯೆ ಕಾರಣ.
ಹತ್ಯೆ ಕಾರಣ ಹಿಂದೂ ಮುಸ್ಲಿಂ ಕಾರಣನೇ ಮೊನ್ನೆ ಪಾಕಿಸ್ತಾನದ ಘಟನೆಯನ್ನು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ ಘಟನೆನೇ ಕಾರಣ ಇರ್ಬೋದು ಅಂತ ತಿಳ್ಕೊಂಡು ನಾವು ಹೇಳ್ತಾ ಇದ್ದೇವೆ. ಇಡೀ ಮಂಗಳೂರು ಇವತ್ತು ಮಾತಾಡ್ತಾ ಇದೆ, ರಿವೆಂಜ್ ಅಂತ ರಾಜಕಾರಣ ಅಲ್ಲಿ ಶುರುವಾಗಿದೆ ಅಂತ ತಿಳ್ಕೊಂಡು ನಮ್ಮ ಶಾಸಕರು ಕೂಡ ಮಾತಾಡಿದ್ದಾರೆ. ಇಡೀ ಮಂಗಳೂರಿನಲ್ಲಿ ಇವತ್ತು ಚರ್ಚೆ ಇದೆ, ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಲ್ಲುವಂತ ಪ್ರಯತ್ನವನ್ನ ಸಮಾಜ ಮಾಡ್ತಾ ಇದೆ ಇವತ್ತು.
ಮೊನ್ನೆ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಅನ್ನುವಂತ ಹಿಂದೂ ಯುವಕನ ಬರ್ಬರ ಕಗ್ಗೊಲೆಯನ್ನು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಮಹಾನಗರ ಜಿಲ್ಲೆ ನಾವೆಲ್ಲ ರೋಡಿಗೆ ಬಂದಿದ್ದೇವೆ.
आता मंगळूरमध्ये जी सुहास शेट्टी या मुलाची हत्या जी झालेली आहे, तुम्ही बघत आहे. अ, ही एक जिहादी वृत्ती असं मला वाटतंय.
ಕಳೆದ ಹಲವಾರು ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಅತ್ಯಾಚಾರಗಳು ಮತ್ತು ಈ ರೀತಿಯಾಗಿ ಹಿಂದೂಗಳ ಕಗ್ಗೊಲೆಯನ್ನು ಮಾಡ್ತಾ ಇರ್ತಕ್ಕಂಥ ಈ ಒಂದು ವ್ಯವಸ್ಥಿತ ಪಿತೂರಿಯನ್ನ ರಾಜ್ಯ ಸರ್ಕಾರ ನಡೆಸುತ್ತಾ ಯಾರು ಕಗ್ಗೊಲೆಗಳನ್ನು ಮಾಡ್ತಾ ಇದ್ದಾರೆ, ಯಾರಿಗೆ ಅವರು ಬೆಂಬಲವಾಗಿ ನಿಲ್ಬೇಕಾಗಿತ್ತು ಸರ್ಕಾರ, ಅವರಿಗೆ ಬೆಂಬಲವಾಗಿ ನಿಲ್ಲದೆ ಈ ಮರಣಗಳಿಗೆ ಬೆಂಬಲವನ್ನು ತೋರ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಈ ರಾಜ್ಯದಲ್ಲಿ.
कारण आज किती किती हिंदू कार्यकर्त्यांवरती असा अत्याचार होत आहे, त्यांचे मर्डर होत आहे, ह्याला सर्वस्वी जबाबदार मला असं क- कर्नाटक सरकारचं आहे. जेव्हा कर्नाटक सरकारमध्ये काँग्रेस जर सत्तेवरती आल्यानंतरच एवढ्या हत्या वाढत आहेत, तर मला असं वाटतंय की सिद्धरामय्याला थोडं तरी जर काहीतरी लाज लज्जा असली तर त्यांनी तत्काळ राजीनामा द्यावा आणि ही हत्या का होत आहे ह्याचं थोडंसं आत्मपरीक्षण करावं की असं का होत आहे.
ಕಾರಣ ಯಾವಾಗ ಯಾವಾಗ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅವರು ಹಿಂದೂಗಳ ಕಗ್ಗೊಲೆಗೆ ಕಾರಣೀಭೂತರಾಗಿದ್ದಾರೆ.
एवढंच सांगू शकते की तत्काळ त्यांनी राजीनामा द्यावा आणि अ, जे असे अ, जे प्रकरण होत आहेत त्यांना एक अ, कडक इशारा आहे की हे जे तुम्ही जे कृत्य कराला इथे आत्ताच थांबा, नाही तर ह्याच्यानंतर एवढा मी उग्र आंदोलन करणार आहे की तुम्हाला कुठे घरातून बाहेर पडणं मुश्किल होईल.
ನಾನು ನೇರವಾಗಿ ಇವತ್ತು ಆರೋಪವನ್ನು ಮಾಡ್ತೀನಿ. ಕರ್ನಾಟಕದ ಸಂದರ್ಭದಲ್ಲಿ ಮೂವತ್ತಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿದೆ. ಈಗಲೂ ಕೂಡ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ. ನಾನು ಈ ರಾಜ್ಯದ ಗೃಹ ಮಂತ್ರಿಗಳ ಮೇಲೆ ಒತ್ತಾರೆ. ಅವರು ಏನಕ್ಕೂ ಮಾಡದಿರುವಂತಹ ಅಸಹಾಯಕ ಪರಿಸ್ಥಿತಿ ರಾಜ್ಯದ ಗೃಹ ಮಂತ್ರಿ ಇದ್ದಾರೆ.
एवढं मात्र मी एक इशारा देते की आत्ताच सगळ्यांनी सावधान व्हा, हे जे तुम्ही जे कृत्य करायला ह्याला थांबवा आणि अ, आपल्या आपल्या घरात गपचूप शांत बसण्याचा एकच इशारा मी देत आहे.
ರಾಜ್ಯದ ಮುಖ್ಯಮಂತ್ರಿಗಳೇ ಪೊಲೀಸ್ ಅಧಿಕಾರಿಗಳ ಮೇಲೆ ಅವರು ಮೊನ್ನೆ ನಾವು ನೋಡಿದ್ದೇವೆ. ಈ ರೀತಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಈ ರಾಜ್ಯದಲ್ಲಿ ಒಂದು
नाही तर आम्ही जर रस्त्यावरती उतरलो तर मग आम्हाला सांभाळणं फार मुश्किल होणार आहे.
ರಕ್ಷಣೆ ಇಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ಅಮಾಯಕ ಜನರು.
बस, thank you.
ಬಿಜೆಪಿ ಮುಖಂಡರಾದ ಗೀತಾ ಸುತಾರ್, ರಮೇಶ್ ದೇಶಪಾಂಡೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K N N Kannada news, Belagavi.